ನಮಸ್ಕಾರ ವೀಕ್ಷಕರೇ, ಆರ್ ಟಿ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಹುಕ್ಕೇರಿಯಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಹುಕ್ಕೇರಿ ಮತ್ತು ಸಂಕೇಶ್ವರ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸಾಧನೆಗಳ ಸರದಾರ, ಶೋಷಿತರ ಸಮಗ್ರ ಅಭಿವೃದ್ಧಿಯ ಹರಿಕಾರ, ನೊಂದವರ ನಂದಾದೀಪ, ಧೀಮಂತ ನಾಯಕ, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಡಿ. ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನ ದೇವರಾಜ ಅರಸು ಭವನ ಕೋಟೆ ಭಾಗ ಹುಕ್ಕೇರಿಯಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು ಹಾಗೂ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ತಹಶೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯಕ್, ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಆರ್ ಮಲ್ಲಾಡ್, ಶ್ರೀ ಐಜಿ ಸಿದ್ನಾಳ್, ಮುಖ್ಯ ಅಧಿಕಾರಿಗಳು ಪುರಸಭೆ ಹುಕ್ಕೇರಿ, ಮಲ್ಲಗೌಡ ಪಾಟೀಲ್, ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಹುಕ್ಕೇರಿ, ಶ್ರೀ ಆರ್ ಬಿ ಗಡಾದ, ಮುಖ್ಯ ಅಧಿಕಾರಿಗಳು ಪುರಸಭೆ ಸಂಕೇಶ್ವರ, ಶಾಲಾ ಮಕ್ಕಳು, ಅಧಿಕಾರಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೊಡುವುದು ನಿಜವಾದ ಧರ್ಮ. ಬಹುಶಃ ಅದು ಧರ್ಮ ಆಗ್ಬೇಕು. ನಾವು ಹೇಗಿರ್ಬೇಕು ಅಂತಂದ್ರೆ, ಇವತ್ತು ದೇವರಾಜ ಅರಸವರ ಬದುಕು ಎಲ್ಲರಿಗೂ ಕೂಡ ಮಾದರಿ. ಅವರು ಇದ್ದಾಗಲೂ ಕೂಡ ಯಾರನ್ನೂ ನೋಯಿಸಲಿಲ್ಲ. ಇವತ್ತು ನಮ್ಮ ಜೊತೆ ಇಲ್ಲ, ಇವತ್ತೂ ಕೂಡ ಅವರ ಹೆಸರಿನಿಂದ ನಾವು ಸಂತೃಪ್ತಿಯನ್ನು ಪಡ್ತಾ ಇದ್ದೀವಿ ಅಂತಂದ್ರೆ ಅವರ ಸಾಧನೆ ನಮಗೆಲ್ಲ ಪೂರಕ ಅನ್ನುವ ಮಾತನ್ನ ಹೇಳ್ತಾ, ಭಗವಂತ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ಲಿ. ಶ್ರಾವಣ ಮಾಸ ಇರೋದ್ರಿಂದ ಇವತ್ತು ಮೂಡಲಿಗೆಯೊಳಗೆ ಒಂದು.
ಚಂದ್ರಶೇಖರ ಸ್ವಾಮಿಗಳವರಲ್ಲಿ ಆಶೀರ್ವಚನವನ್ನು ದಯಪಾಲಿಸಿರಿ. ಈಗ ಹೋಗಿದ್ದಾರೆ. ನಾನು ಮಾತಾಡಿ ನಾನು ನೋಡ್ಕೊಂಡು ಬಂದೀನಿ, ನಮ್ಮ ರಾಜು ಮಾತಾಡಿ ಇಲ್ಲೇ ಕುಂದ್ರದು ಅಂತ ಹೇಳಕತ್ತಾರೆ. ಕಾರಣ ಇಷ್ಟೇ, ಶ್ರಾವಣ ಮಾಸನೂ ಹೌದು, ಮುಂದಿನ ತಿಂಗಳು ಏಳು ಎಂಟು ಒಂಬತ್ತು ಹತ್ತು ಶ್ರೀಮಠದ ಜಾತ್ರೆ ಇರೋದ್ರಿಂದ ಮಹಾರಾಷ್ಟ್ರದ ಬಹುಪಾಲದಿಂದ ಗ್ರಾಮಸ್ಥರು ಸುಮಾರು ಎರಡು ಸಾವಿರ ಮೂರು ಸಾವಿರ ಜನ ಪಾದಯಾತ್ರೆ ಮಾಡ್ತಾರೆ ನಮ್ಮ ಮಠಕ್ಕೆ. ಹಿಂಗೆ ಅಲ್ಲಲ್ಲಿ ಅಲ್ಲಲ್ಲಿ ಅವರ ಹಳ್ಳಿಗೆ ವ್ಯವಸ್ಥೆ ಮಾಡಲಿಕ್ಕೆ ನಾನೇ ಸ್ವತಃ ಖುದ್ದಾಗಿ ಹೋಗೋದ್ರಿಂದ ಸಮಯ ಬಹಳ ಇರೋದ್ರಿಂದ ಅದಕ್ಕೆ ಒಂದು ಎರಡು ನಿಮಿಷಗಳ ಕಾಲ ಆ ಮಹೋನ್ನತ ಅನನ್ಯ ಚೇತನದ ಬಗ್ಗೆ ನಾನು ಒಂದಿಷ್ಟು ಚಿಂತನೆ ಮಾಡ್ತೇನೆ. ಇವತ್ತು ಹಿಂದುಳಿದ ವರ್ಗ ಅಂತಕ್ಕಂಥ ಶಬ್ದ ಕೇಳಿದ ತಕ್ಷಣ ಹೆಸರಿಗೆ ಬರೋದೇ ದೇವರಾಜ ಅರಸು ಅವರ ಹೆಸರು. ಯಾಕೆ? ನಾವೆಲ್ಲ ಒಬ್ಬೊಬ್ಬರ ಹೆಸರನ್ನ ಒಬ್ಬೊಬ್ಬರು ಕೋಟ್ ಮಾಡಿರ್ತೀವಿ. ಭಕ್ತಿಗೆ ಬಸವಣ್ಣ, ದಾನಕ್ಕೆ ಕರ್ಣ, ಧರ್ಮಕ್ಕೆ ಧರ್ಮರಾಯ, ಸತ್ಯಕ್ಕೆ ಅರ್ಜುನ, ಇಡೀ ಬದುಕಿಗೆ ಕೃಷ್ಣ ಅಂತೇಳಿ ಒಂದೊಂದು ಒಂದೊಂದು ವ್ಯಾಖ್ಯಾನಕ್ಕೆ ಒಬ್ಬೊಬ್ಬ ಮಹಾತ್ಮನ ಹೆಸರು ಕೊಟ್ಕೊಂತ ಬಂದ್ವಿ. ಹಂಗ ಶೋಷಿತರ, ಹಿಂದುಳಿದವರ, ಬಿದ್ದವರ, ನೊಂದವರ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನೆನಪಾಗುವ ಒಂದು ಹೆಸರು ಡಾಕ್ಟರ್ ಡಿ ಅರಸುರವರ ಹೆಸರು, ದೇವರಾಜ ಅರಸುರವರ ಹೆಸರು. ಯಾಕೆ ನೆನಪಿಗೆ ಬರ್ತಾರೆ? ಇದೇ ಕಾರಣಕ್ಕೆ. ಅವರ ಪರಮ ಪೂಜ್ಯರು ಹೇಳುವಾಗ ಆಡು ಮಾಡುವ ಕೆಲಸ ಸಾಧನೆ ಆಗಬೇಕು ಹೊರತು ಆಡುವ ಮಾತು ಸಾಧನೆ ಆಗಬಾರದು ಅಂತ. ಅದೇ ವ್ಯಾಖ್ಯಾನದ ಆಧಾರದ ಮೇಲೆ ತಮ್ಮ ಬದುಕನ್ನ ಕಟ್ಟಿಕೊಂಡು ಕರ್ನಾಟಕ ಕ್ರಾಂತಿ ತಮ್ಮ ಕೊನೆಯ ದಿನಮಾನದಲ್ಲಿ ಕರ್ನಾಟಕ ಕ್ರಾಂತಿ ರಂಗ ಎಂಬತಕ್ಕಂಥ ಪಕ್ಷವನ್ನು ರಚನೆ ಮಾಡುವುದರ ಮೂಲಕ ಅವತ್ತಿನ ಕಾಲಘಟ್ಟದಲ್ಲಿ ಈ ನಾಡು ಸ್ವತಂತ್ರಗೊಂಡಾಗ ಮೈಸೂರು ರಾಜ್ಯದಿಂದ ಕರ್ನಾಟಕ ಏಕೀಕರಣ ಆದ ಬಳಿಕ ಎಪ್ಪತ್ತೆರಡರಿಂದ ಎಪ್ಪತ್ತೇಳರವರೆಗೆ ಎಪ್ಪತ್ತೆಂಟರ ಒಂದು ವರ್ಷದ ಅವಧಿ ಒಳಗ ರಾಷ್ಟ್ರಪತಿ ಆಳ್ವಿಕೆ ನಂತರ ಮತ್ತೆ ಎಪ್ಪತ್ತೊಂಬತ್ತು ಎಂಬತ್ತರ ಸುದೀರ್ಘವಾಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಯ ಗದ್ದುಗೆಯನ್ನೇರಿ ಹಲವಾರು ಶೋಷಿತರ ಬದುಕಿಗೆ ಆಸರೆಯಾಗುತ್ತಾ, ನೊಂದವರಿಗೆ ಬೆಳಕಾಗುತ್ತಾ, ಬಿದ್ದವರ ಕೈ ಹಿಡಿದು ಮೇಲಕ್ಕೆತ್ತುವಂತ ಕಾರ್ಯವನ್ನ ಯಾವುದಾದ್ರೂ ಒಬ್ಬ ಅಪರೂಪದ ರಾಜಕಾರಣಿ ಮಾಡಿದ್ದಾರೆ ಅಂದ್ರೆ ಅದು ದೇವರಾಜ ಅರಸು ಎಂಬತಕ್ಕಂಥ ಮಾತನ್ನು ಎಲ್ಲ ಕನ್ನಡದವರು ಒಪ್ಕೊಳ್ಬೇಕು.
ಅವ್ರ ಮೇಲೆ ಒಂದು ಲೇಖನೆ ಬರ್ದಾರ ಅವರು ಆಸ್ ಎ ಸಿ ಎಂ. ಅಂದ್ರೆ he also belongs to our present C M also belongs to O B C category, other backward ಕಮ್ಯುನಿಟಿನೇ C ಬರುವುದರಿಂದ ಒಂದು ಲೇಖನೆ ಬರ್ದಾರ ಅವ್ರು ಒಂದು ಇವತ್ತಿನ ಪತ್ರಿಕೆಯಲ್ಲಿ. ಅವ್ರು ಎನಲೈಸ್ ಮಾಡ್ಕೋತ ಹೋಗ್ಯಾರ, ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಹೋಗ್ತಾರ ಅವರು. ಅಂದ್ರೆ ದೇವರಾಜ ಅರಸು ಅವಾಗಿನ ಕಾಲದಲ್ಲಿ ಜಾತಿ ವ್ಯವಸ್ಥೆ ಹೆಂಗಿತ್ತು, ಮೇಲ್ವರ್ಗದವರ ನಡವಳಿಕೆ ಹೆಂಗಿದ್ದು, ಆ ಎಲ್ಲ ಅಸಹನೀಯ ಬದುಕಿನ ಮಧ್ಯೆ ದೇವರಾಜ ಅರಸು ಈ ಹಂತಕ್ಕೆ ಬರಬೇಕಾದ್ರೆ ಅವರು ಪಟ್ಟಂತ ಕಷ್ಟ ಹೇಗೆ ಅನ್ನೋದು. ಸೊ ನಾವು ಅವರು ಈ ಕೆಲವೊಂದು ವಿದ್ಯಾರ್ಥಿಗಳು ಹೇಳಿದರು, ಅವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಶಾಸಕರಾಗಿ ತಮ್ಮ ಜೀವನವನ್ನು, ಅಂದರೆ as a legislative assembly member ಆಗಿ ಜೀವನವನ್ನು ಸಾಗಿಸ್ತಾರೆ. ಅವರ ಮುಖ್ಯವಾದಂಥ ಎರಡು ಕೊಡುಗೆಯನ್ನು ನಾವು ಇಲ್ಲಿ ರೆಫರೆನ್ಸ್ ಮಾಡಬೇಕಾಗ್ತದೆ. ಒಂದು ಭೂ ಸುಧಾರಣೆ, ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟನ್ನು ಭಾರತದಲ್ಲಿ ಆ, ತಂದಾಗ ಅಚ್ಚುಕಟ್ಟಾಗಿ ಆ, ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ಶ್ರೇಯಸ್ಸು. ಯಾಕಂದ್ರೆ ಪೊಲಿಟಿಕಲ್ will ಭಾಳ ಬೇಕದು. ಯಾವುದೇ ಒಂದು ಸರ್ಕಾರದ ಕಾಯ್ದೆಯನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡಿ.
ಮಕ್ಕಳು ಕೂಡ, ಉಳಿದ ಮಕ್ಕಳು ಕೂಡ ತಾವೇನು ತಾವು ಸ- ಸಾಮಾನ್ಯರಂತ ನಾನು ಭಾವಿಸಲ್ಲ. ತಾವು ಕೂಡ ಏನೈತಲ್ಲ ಅದನ್ನೆಲ್ಲರೂ ಅವರ ಜೊತೆಗೆ ಒ- ಒಟ್ಟಿಗೆ ಕೂಡ್ಕೊಂಡು ಚೆನ್ನಾಗಿ ಓದ್ರಿ, ಚೆನ್ನಾಗಿ ಇದು ಮಾಡ್ರಿ. ಯಾಕಂದ್ರೆ ಇದು ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ನಾವು ಎಷ್ಟೆಲ್ಲ ಕಾರ್ಯ ಸಾಧನೆ ಮಾಡಿದ್ದೀರಾ ಪ್ರತಿಯೊಬ್ಬ ಬೇರೆ ಬೇರೆ ಫೀಲ್ಡಲ್ಲಿ. ಎಲ್ಲರಿಗೂ ಏನೈತಲ್ಲ ಒಂದೇ ತೆರನಾದ ಇದು ಇರಲ್ಲ, ಅವರವ್ರದೇ ಆದ ಒಂದೊಂದು ಟ್ಯಾಲೆಂಟ್ಸ್ ಇರ್ತವೆ. ಸೊ ಎಲ್ಲರೂ ಮಕ್ಕಳು ಏನದಲ್ಲ ಬೇರೆ ಬೇರೆ ಒಂದು ಸ್ಪೋರ್ಟ್ಸ್ ಅಲ್ಲಿ ಆಯ್ತು ಅಥವಾ ಬೇರೆ ಬೇರೆ ಎಜುಕೇಶನ್ ಇದ್ರಲ್ಲಾಯ್ತು. ಅದೇ ತೆರನಾಗಿ ಆ, ನಮ್ದು ಒಂದು ಬೇರೆ ಕಾರ್ಯ ಸಾಧನೆ ಕೂಡ ತಾವೆಲ್ಲ ಮಾಡಿದ್ರಿ. ಅದ್ರ ಅಂಗವಾಗಿ ನಾವೇನಂತಲ್ಲ ತಮಗೆ ಇದನ್ನು ಮೆಡಲ್ಸ್ ಕೂಡ ತಾವು ತಗೊಂಡ್ರಿ. ಸೊ ತಮಗೆ ನಾನು ಇದನ್ನು ಶುಭಾಶಯಗಳನ್ನು ಹೇಳ್ತೀನಿ. ಸೊ ಅದೇ ತೆರನಾಗಿ ಸೊ ಮುಂದೆಯೂ ಕೂಡ ಮುಂದೆಯೂ ಕೂಡ ಇದೇ ರೀತಿ ತಾವು ಆ, ಪ- ಪ್ರಗತಿ ಪಥದಲ್ಲಿ ಸಾ- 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 ಸಾಧನೆಯನ್ನು ಸಾಧ ಸಾ- ಸಾಧಿಸ್ತೀರಿ. ಅದೇ ತೆರನಾಗಿ ತಮ್ಮ ಒಂದು ಟ್ಯಾಲೆಂಟ್ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಅದೇ ತರ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ, ದೇಶಾದ್ಯಂತ ತಮ್ಮ ಒಂದು ಎಲ್ಲ ಟ್ಯಾಲೆಂಟ್ ಅನ್ನ ಇದು ಮಾಡ್ರಿ. ಮತ್ತೆ ನಮಗೆ ನಾವು ಒಂದು ಅವ್ರ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ದಿವಂಗತ ಆ, ಮುಖ್ಯಮಂತ್ರಿ ಡಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರು ಏನು ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅವರ ಒಂದು ಹಾದಿ ಪಥದಲ್ಲಿ ನಾವೆಲ್ಲರೂ ನೀವೆಲ್ಲ ಸಾಗೋಣ ಅಂತ ಹೇಳ್ತಾ, ನನಗೆ ಒಂದೆರಡು ಮಾತನ್ನ ಆಡ್ಲಿಕ್ಕೆ ತಾವೆಲ್ಲ ಇದು ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರೂ ಧನ್ಯವಾದಗಳು.